ಹಾಯ್ ನಮಸ್ಕಾರ ಎಲ್ರಿಗೂ, ನನ್ನ ಮತ್ತೊಂದು ಹೊಸಡಿಗೆ ಸ್ವಾಗತ. ಇವತ್ತು ಡೇ 6ನೇ ದಿನ ನಮ್ಮ ಶಬರಿಮಲೆ ಟ್ರಿಪ್ದಾಗ. ಸೊ ರಾತ್ರಿ 12:30ಗೆ ಏನು ಮಾಡಿದ್ವು, ಕೆಳಗಿಳಿದು ಶಬರಿಮಲೆ ದರ್ಶನ ಮಾಡ್ಕೊಂಡು ಹೋಗ್ಬೇಕಂದು ಘಾಟ್ ಸೆಕ್ಷನ್ ಅದ, ಯಾರು ಆಲ್ಮೋಸ್ಟ್ ಹೋಗ್ಬೇಡ್ರಿ ಬೈಕ್ ಮೇಲೆ ಯಾಕೆ ಹೋಗ್ತೀರಿ ಅಷ್ಟು ರಾತ್ರಿ ತಂದೆ ಸಲ ಏನು ಮಾಡೋದು. ಸೊ ಏನು ಮಾಡ ಮತ್ತೆ ಮಾಡೋದು, ಟೆಂಟ್ ಒಂದು ಇಟ್ಟಿದ್ದೇವೆ ಅಲ್ಲಿ ಲಾಕರ್ ರೂಮ್ದಾಗ, ಟೆಂಟ್ ಒಂದು ತೊಗೊಂಬರ್ತೇವೆ, ಟೆಂಟ್ ತೊಗೊಂಬಂದು ಸೊ ಇಲ್ಲಿ ಪಂಬಾ ನದಿ ದಂಡೆದಾಗ ಶಿಸ್ತು ಟೆಂಟ್ ಹಾಕೊಂಡು ಮಲ್ಕೊಂಡಿದ್ದೆವು. ಫಸ್ಟ್ ಕ್ಲಾಸ್ ರಾತ್ರಿ ನೋಡ್ರಿ ಫುಲ್ಲು ಕತ್ಲಿದ್ವಿ, ಮುಂಜಾನೆ ನೋಡ್ರಿ ವ್ಯೂ ಹೆಂಗದ ಫುಲ್. ಈ ಟೆಂಟ್ ತೊಗೊಂಬಂದು ಮಲ್ಕೊಂಡು ಈಗ ಎದ್ದಿದ್ದೆವು. ಸೊ ಈಗ ಟೆಂಟ್ದೆಲ್ಲ ಬಿಚ್ಚಿ ಲಗೇಜ್ ರೂಮ್ ತೊಗೊಂಬಂದು ಗಾಡಿ ಫಿಕ್ಸ್ ಮಾಡ್ಕೊಂಡು ಇಲ್ಲಿಂದ ನಮ್ಮ ಪಯಣ ಶುರು ಮಾಡಮತ್ತ. ಸೊ ಬರ್ರಿ ಹಂಗೆ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡಿದಿಲ್ಲ, ಯಾರೋ ಹೊಸ ನೋಡುತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. ನಮ್ಮ ಕನ್ನಡ ಯೂಟ್ಯೂಬರ್ಸ್ ಕನ್ನಡ ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ಸೊ ಬರ್ರಿ ಮತ್ತೆ ಮುಂದೆ ಸಿಗ್ತೀನಿ, ಅಲ್ಲಿ ತನಕ ಬಾಯ್. ಇಲ್ಲಿ ನಮ್ಮ ಲಗೇಜ್ ಒಂದು ಪ್ಯಾಕ್ ಮಾಡಮೆ. ಆಲ್ಮೋಸ್ಟ್ 7:30 ಆಯ್ತು ಟೈಮ. ನಡ್ರಿ ಈಗ ಮುಂದಕ್ಕೆ ಹೋಗಮೆ. ಸುಂದರ ನಾವು ಟೆಂಟ್ ಬಿಚ್ಚುತ್ತೇವೆ. ಫುಲ್ ವ್ಯೂ ಮತ್ತು ಅಲ್ಟಿಮೇಟ್ ನೋಡ್ರಿ ಪಂಪದಾಗ ನೋಡ್ರಿ. ಅಲ್ಲಿ ಮತ್ತೆ ನಮ್ಮದು ರೈಡಿಂಗ್ ಗೇರ್ಸ್ ಹಾಕೊಂಡು ಈಗ ಕೂತು ಬಿಟ್ಟೆವು ಕುದುರೆ ಮ್ಯಾಗ ಅಂದ್ರೆ ಅಲ್ಲಿ ಮತ್ತೆ ಅಲ್ಲಿ ಏನ್ರ ನೋಡ್ರಿ ನಮ್ಮ ಗಾಡಿಗಳು ಅದು ಇಲ್ಲ ನೋಡ್ರಿ. ಈಗ ಮ್ಯಾಗ ಮ್ಯಾಗ ಎಲ್ಲ ಹಾಕೊಂಡು ಬರೋ ಅಲ್ಲಿದೆ ಏನಾರ ಅಲ್ಲೇ ಹೋಗೋ ಮೇಡಮ್ ಮ್ಯಾಗ. ಸೊ ಲಾಕರ್ ರೂಮಲ್ಲಿ ಹೋಗಿ ಸೊ ಲಗೇಜ್ ಫಿಕ್ಸ್ ಮಾಡ್ತೇವೆ ನಾವು. ಸ್ವಲ್ಪ ಎಲ್ಲ ಡ್ರೆಸ್ ಕಳ್ದು ಡ್ರೆಸ್ ಚೇಂಜ್ ಮಾಡಿ ಇಲ್ಲಿಂದ ನಮ್ಮ ಪಯಣ ಶುರು ಮಾಡೋಮಂತ ಬರ್ರಿ.
ಮಾಡಿದೆವು. ಸೊ ನಮ್ಮ ಲಗೇಜ್ ಫಿಕ್ಸ್ ಮಾಡಿ ನಮ್ಮ ಜಾಕೆಟ್ ಅದು ಹಾಕೋದು ಎರಡು ಮುಷ್ಕಿಲ್ಲ. ಹಾಂ ಹಾಂ ಡಬ್ಬೇಕು ನೀವೇನು ರೀ ಡಬ್ಬೇಕು ಮಾಡಬೇಕು ಅಂದ್ರೆ ಏನು ಹೇಳ್ತಾರ? ಬರ್ರಿ ಮುಂದೆ ಬರ್ರಿ ಹೋಗ್ಬರ್ರಿ. ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ನೋಡ್ರಿ ಪಂಪಾದಾಗ ಎಲ್ಲರಿಗೆ ಮತ್ತೆ ಯಾವಾಗ ಬರ್ತೇವೆ ಅನ್ಸಿದ್ದು. ಸೊ ನೋಡ್ರಿ ಈಗ ಇಲ್ಲಿಂದ ಸೀದಾ ನಮ್ಮ ಪಯಣ. ಬಟ್ ಮಂದಿ ಪಬ್ಲಿಕ್ ಅಂತ ಪರಿ ಅನ್ಸಿಲ್ಲ ನಿನ್ನೆ, ಬಟ್ ಇವತ್ತು ಸ್ವಲ್ಪ ಜಾಸ್ತಿ ಅನ್ಸಿಲ್ಲ ನನಗೆ ಯಾಕೋ. ಇವತ್ತು ಸ್ವಲ್ಪ ಪಬ್ಲಿಕ್ ಜಾಸ್ತಿ ಫುಲ್ ಅದ ಸ್ವಲ್ಪ. ಮುಂಜಾನೆ ನಿನ್ನ ರಾತ್ರಿ ಹೋಗಿದವಲ್ಲ ನಾವು, ರಾತ್ರಿ ಅಷ್ಟು ಯಾರು ಇರೋದಿಲ್ಲ, ಮುಂಜಾನೆ ಪೂಜೆ ಇರ್ತದಲ್ಲ, ಹಂಗಾಗಿ ಮುಂಜಾನೆ ಅಭಿಷೇಕದ ಇರ್ತದೆ, ಅವರೆಲ್ಲ ಹೋಗಿರ್ತಾರೆ ಒಂದಿಷ್ಟು ಮಂದಿ. ರಾತ್ರಿ ಒಂದಿಷ್ಟು ಸ್ಟೇ ಮಾಡಿರ್ತಾರೆ ಅಲ್ಲಿ. ಮುಗ್ಸ್ಕೊಂಡು ಈಗ ನಮ್ಮ ರೈಡ್ ಚಾಲು ಮಾಡಿದೆವು. ಫಸ್ಟ್ ಕ್ಲಾಸ ಸ್ವಲ್ಪ ಧಗಿನೇ ಬೀಳದ ಮುಂಜಾನೆ ಅದ್ರ ಪ್ಲೇ. ಫಸ್ಟ್ ಎದ್ರ ಪ್ಲೇ ಏನು ಅನ್ಸಿಲ್ಲ, ಸ್ವಲ್ಪ ಸೂರ್ಯ ಬಂದ್ರ ಪ್ಲೇ ನಮ್ಮ ಜಾಕೆಟ್ ಅವೆಲ್ಲ ಹಾಕೊಂಡ್ರೆ ಧಗಿ ಏನು ಪೂರ ಮೈ ತೊಯ್ದಂಗೆ ಆಗ್ಲತ್ತದ. ಇದು bus stand, Pamba bus stand, Pamba actually. ಸೀದಾ ಇಲ್ಲಿಂದ ಅರ್ಮೇಲೆ ಹೋಗ್ಬೇಕು. ಲ್ಯಾಂಡ್ ಸ್ಲೈಡ್ ಪ್ರೋನ್ ಏರಿಯಾ ಆಗ್ತದು, ಲ್ಯಾಂಡ್ ಸ್ಲೈಡ್ ಇರ್ತದೆ. ಬಟ್ ಚೆನ್ನಾಗ ಮಸ್ತ್ ಅದ ಗಾಡಿ ಮ್ಯಾಗ ಹೋಗ್ಬೇಕಾರೆ ನಿಂತು ಅಂದ್ರೆ ಹೀಟ್ ಆಗ್ಲತ್ತದ, ದಗಿ ಬೀಳತ್ತದ ನೋಡ್ರಿ. ಫುಲ್ ಮಸ್ತ್ ಮತ್ತು ರೋಡ್ ಮಾತ್ರ ಭಾರಿ ಮಾಡ್ರ.
ಎರ್ಮಲೆ 40. ಈಗ ತಿರ್ಸೂರು ಹೋಗ್ಬೇಕಂದಿವಲ್ಲ ನಾವು, ಆ್ಯಕ್ಚುಲಿ ಅಲ್ಲೊಂದು ಕೆಲಸ ಇತ್ತು. ಸೊ ಆ ಶಾಪ್ ಬಂದದ, ಸೊ ಇವತ್ತಿಲ್ಲ ಅಂತ ಓನಮ್ ಸಲ ಬಂದ್ ಮಾಡ್ರ, ನಾಳೆನೂ ಏನೋ ಡೌಟ್ ಅಲ್ಲತ್ತಾರ. ಸೊ ಹಂಗಾಗಿ ಏನು ಮಾಡ್ತೇವೆ ನಾವು, ಪೂರಾ ಸ್ಕಿಪ್ ಮಾಡಿ ಸೀದಾ ಇಲ್ಲಿಂದ ಒನ್ ರನ್ ಬೆಂಗ್ಳೂರು ಹೊಂಟಿದ್ದೇವೆ ಈಗ. ಸೊ ಇಲ್ಲೊಂದು ಫಾಲ್ಸ್ ಹತ್ತದ, ಇಡುಕಿ ಫಾಲ್ಸ್ ಅದ ಒಂದು ಇಡುಕಿ ಡಿಸ್ಟ್ರಿಕ್ದಾಗ. ಸೊ ಆ ಫಾಲ್ಸ್ ನೋಡ್ಕೊಂಡು ಅಲ್ಲಿಂದ ಬೆಂಗ್ಳೂರಿಗೆ ಹೋಗ್ಬೇಕಲ್ಲಿತ್ತು. ಸೊ ಈಗ ಪ್ರೆಸೆಂಟ್ ಎಲ್ಲಿದ್ದೇವಪ್ಪ ಅಂದ್ರೆ ಪಂಬಲ್ಲಿ ಒಂದು 50 ಕಿಲೋಮೀಟ್ರ್ ಬಂದೇವು ನಾವು. ಸೊ ಫುಲ್ಲು ಚಿಕ್ಕ ಫಾರೆಸ್ಟ್ ನೋಡಿದ್ವು, ಫುಲ್ ಫಾರೆಸ್ಟ್ ಇದು. ಸೊ ಬರ್ರಿ, ಇನ್ನು ಮುಂದೆ ಫಾಲ್ಸ್ ಒಂದು ತೋರಿಸ್ತೀನಿ ಬರ್ರಿ. ಇವತ್ತು ಇಲ್ಲಿ ಓನಮ್ ಸ್ಟಾರ್ಟ್ ಆತ, ಅದಕ್ಕೆ ಓನಮ್ ಸ್ಟಾರ್ಟ್ ಆಗಿ ಸಲ ಏನು ಮಾಡ್ರ ಫುಲ್ ಎಲ್ಲ ಕಡೆ ಸ್ವಲ್ಪ ಹಬ್ಬದ ವಾತಾವರಣ ಅದ ಇಲ್ಲಿ ಕೇರಳದಾಗ. ಆಲ್ಮೋಸ್ಟ್ ಹೋಟೆಲ್ಗಳು, ಕೆಲವೊಂದು ಶಾಪ್ಗಳು ಆಲ್ಮೋಸ್ಟ್ ಬಂದೇ ಅವ ಈಗ. 2 ದಿನ ಬಂದೇ ಇರ್ತಾವ ಇವತ್ತು ನಾಳೆಗೆ. ಒಲಂಜ ಮಕ್ಕನಂ ಫಾಲ್ಟ್ರ್ ಫಾಲ್ಸ್ ಅಂತ. ಸೊ ಆ ಫಾಲ್ಸ್ ಇದೆಲ್ಲ ಇದೆ, ಬಟ್ ನೀರು ಕಮ್ಮವ. ಇಲ್ಲಿ ಏನಿರ್ತಪ್ಪ ಅಂದ್ರ ಫುಲ್ ಮಳೆಗಾಲದಾಗ ಏನ್ ಮಾಡ್ತಾವ, ನೀರು ಬಂದು ರೋಡಿಗೆ ಬರ್ತಾವ. ಸೊ ಈಗ ಮಾತ್ರ ನೀರು ಕಮ್ಮ. ಸೊ ಮಳೆಗಾಲದಾಗ ಇದಕ್ಕೆ ಹೆಚ್ಚಿಗೆ ಬರ್ತಾವ ನೀರು. ಸೊ ಈಗ ಮಾತ್ರ ಫುಲ್ ಕಮ್ಮಿಗ ನೀರು. ಮ್ಯಾಗ ನಮ್ಮ ಸುಂದರ ಯಾರಿಗೆ ಬರ್ದಾನಲ್ಲ ಫಾರಿನರ್ಸ್.
Same.
ಏನಂತೀರಿ?
Same. We put all the gear on the back.
ಅವರು ನಮ್ ಗಾಡಿ ನೋಡಿ ಪರೇಶಾನ್ ಹೋಗ್ತಾರ, ಅವ್ರದ್ದು BMW
ಹಾಂ, BMW.
Australia, adventure bike. Same, yeah. Exactly the same. Same. Yeah.
ಏನಂತೀರಿ?
This is good bike.
BMW, no good.
I like this one.
ಹಾ,
ಓ Triumph, Triumph.
Triumph, huh?
Triumph 1250 ಅದಾವ್ರಿ,
ಹಾಂ
What's this Hero?
411 cc.
Oh, yeah, Royal Enfield.
ಹಾಂ, Himalayan.
Himalayan
Himalayan.
Oh, Himalayan, yeah. So we were in Ladakh now last week.
Where are you from?
Ladakh is also going
Where are you from?
Australia.
Ladakh.
Australia.
We were in Ladakh last week.
We're in Ladakh on the motorbike.
ಹಾಂ, ಲದಾಖ್.
Yeah, on the Himalayan.
Last week, yeah. Leh, same bike, yeah.
ಹಾಂ,
Yeah.
ಅವ್ರು ಲದಾಖ್ ಹೋಗ್ಬಂದ ಲಾಸ್ಟ್ ವೀಕ್.
Phone ತ ಸೆಲ್ಫಿ ಹೊಡ್ಕೊಂಡ್
हाँ, एक फोटो निकालेंगे, फोटो एक सेल्फी फोटो निकालेंगे आप?
Want a photo?
Photo photo.
Oh, it's a photo. <laughs> Okay.
Biker ರೀ ಅವ್ರು.
ಹಾಂ, ಇವರು ಬೈಕರ್ಸ್ ಅಂತ ಅಂಕಲ್ ಬೈಕರ್ಸ್. ಇದ್ರ ಬರ್ರಿ, ಇದ್ರ ಬರ್ರಿ.
Good side. See you guys, huh?
Okay, bye bye, Jai Shriram.
Yeah, right safe, huh?
ಚಲೋ. ಫಾರೆಸ್ಟ್ ಅಂತ ಮುಗೀತು ನೋಡ್ರಪ್ಪ. ಮ್ಯಾಗೇನೋ ಬಂದೇವು ಫಾರೆಸ್ಟ್, ಇಲ್ಲಿಗೆ ಎಂಡ್ ಆಯಿತು. ಇನ್ನು ಮನೆ ಅಂದ್ರೂ ಫುಲ್ 4 ಲೈನ್ ಬರ್ತದೆ. ಏನೋ ಎಷ್ಟಪ್ಪ ಅಂದ್ರೆ ನಮ್ಮ 32 ಕಿಲೋಮೀಟ್ರ್ದಾಗ NH ಬರ್ತದೆ. NH ಬರ್ತಂದ್ರೆ ಫಸ್ಟ್ ಕ್ಲಾಸ್ ಒನ್ ರನ್ ಸೀದಾ ಸರ್ ಬೆಂಗ್ಳೂರಿಗೆ ಹೋಗೋ ಸೀದಾ. ನಾ ಬೆಂಗ್ಳೂರು ಎಷ್ಟು ಕಿಲೋಮೀಟ್ರ್? 486 ಕಿಲೋಮೀಟ್ರ್ ಏನೋ ನೋಡ್ರಿ.
ಬೆಂಗ್ಳೂರು ತನಕ ಹಿಂಗೆ ಆರಾಮ್ ಕಾಲು ಇಟ್ಕೊಂಡು ಸ್ವಲ್ಪ ಕಾಲು ನಡ್ಕೊಂಡು ಮ್ಯಾಗ ಗುಡ್ಡ ಇರ್ ಬಂದಿವಲ್ಲ, ಕಾಲ್ನ ಬ್ಯಾನ್ ಅಲ್ಲತ್ತವ, ಅದಕ್ಕೆ ಇಲ್ಲಿ ಮ್ಯಾಗ ಇಟ್ಟಿನಿ. ನಡ್ರಿ ಆರಾಮ್ ಬೆಂಗ್ಳೂರು ತನಕ ಹಿಂಗೆ ಹೋದ್ರೆ ಆಯ್ತು. ಟೀ ಟೀ ಅಂತ. ಯಾಕಂದ್ರೆ ಫೋರ್ ಲೈನ್ದಾಗ ಕಾಲು ಮ್ಯಾಗ ಇಟ್ರ ಗೇರ್ ಹಾಕೋದು ಗೀರ್ ಟೆನ್ಷನ್ ಇರ್ಲತ್ತ, ಅದಕ್ಕೆ ಇಟ್ಟಂಗ. ನಾ ಲೈಟಾಗಿ ತಿಂದ ಲೈಟಾಗಿ ನಿದ್ದೆ ಬರೋದು ಅನ್ಕೋತೀನಿ. ಏ ಏ ಏ ಏ ಭಾಳ ಸುಳಿ ಮೇಕೋಣ ನಿನ್ನ ಅವ್ನು ಆಗ ನೋಡ್ತಾನ ಮಗ. ಹ್ಞೂ ಅಂತ ಮಾಡ್ಕೊಂಡ್ ಮಂದಿ. ಎಷ್ಟೋ ತನಕ ಬಿಸಿಲಿತ್ತು, 5:18 ಆಗ್ಯದ, ಬಿಸಿಲು ಐತಿ ಈಗ ಫುಲ್. ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಬೆಂಗ್ಳೂರ್ನ 270 ಕಿಲೋಮೀಟ್ರ್ ಅದ. ಫುಲ್ ಎದುರು ನೋಡ್ರೆ ಮಾಡ ಮಾಡ ಆಗ್ಯದ. ಸೊ ನೋಡಬೇಕು ಮಳಿ ಬರ್ತದೋ ಹೆಂಗೆ ಮಾಡ್ತದೋ ಅಂತೂ. ಫೋರ್ ಲೈನ್ ಬಿಡ್ರಿ, ಮಳಿ ಬಂದ್ರೆ ಏನು ಅಂತ ಅಂದ್ರ ನೋಡ್ಬಿಡೋದು. ಇವತ್ತೊಂದು ದಿನ ಬೆಂಗ್ಳೂರಾಗ ಹೋಗಿ ಇದ್ದು ನಾಳೆ ನಮ್ಮ ಮತ್ತೆ ನಮ್ಮ ಕಲ್ಬುರ್ಗಿಗೆ ಹೋಗೋದು. ಸೊ ಏನಾದ್ರು ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡಿ ಸೀದಾ ನಾವು ಊರ ಕಡೆ ಹೊಂಟಿದ್ದೆವು. ಸೊ ಮತ್ತೆ ನೋಡಮ್ಮ ಹಿಂಗೆ ಮುಂದೆ ಯಾವುದು ಅಂತೈತೆ. ಸೇಲಮ್ಮ 89 ಕಿಲೋಮೀಟ್ರ. ಸೇಲಮ್ಲೆ ಮುಂದೆ ಲೆಫ್ಟಿಗೆ ತೊಗೊಂಡ್ರೆ ಸೀದಾ ಬೆಂಗ್ಳೂರು ಹೈವೇ. ನಡ್ರಿ, ಮಳಿ ಒಂದು ಬರಬಾರ್ದಪ್ಪ, ಈ ದಿನ ಬಂದಿಲ್ಲ ಒಂದು ವಾರ ಆಯಿತು, ಇವತ್ತು ಬರಬಾರ್ದು, ಇವತ್ತೊಂದು ದಿನ ಬಂದು ಸಿಕ್ಕಿ ಬೀಳಿಸ್ಬಾರ್ದು. ಸೊ ಈ ಕಡೆ ಮಳೆ ಬಂದಾಗ ನೋಡ್ರಿ, ಈಗ ಮಳೆ ಬಂದು ಹೋಗ್ಯದ ಈ ಕಡೆ ಮಳೆ, ಆ ಕಡೆ ಮಳೆ ಇಲ್ಲ, ಇಲ್ಲಿ ಮಳೆ ಬಂದದ. ಈ ಮುಂದೇನು ಅದಾನೋ ಇಲ್ಲೋ ಬಿಟ್ಟದ ಇಲ್ಲ, ಇಷ್ಟೇ ಬಂದ, ಇಲ್ಲಿ ಇಷ್ಟೇ ಬಂದ ಮಳೆ, ಈ ಕಡೆ ಇಲ್ಲ ಮತ್ತ ಅದು ಇಷ್ಟೇ 1 ಕಿಲೋಮೀಟ್ರ್ ಇಷ್ಟೇ ಬಂದ ಮಳೆ. ಓ ವಿಚಿತ್ರ ಮಳಿನು. ಸೊ ಈಗ ಸೇಲಂ ಬಂದೆವು ಅಂತೂ ಇಂತೂ. ಇಲ್ಲಿ ಏನು ಮಾಡ್ಬೇಕು, ಲೆಫ್ಟಿಗೆ ಹೋಗ್ಬೇಕು ನಾವು. ಸೊ ಲೆಫ್ಟಿಗೆ ಏನು ಮಾಡ್ಬೇಕು, ಫ್ಲೈಓವರ್ ಇರ್ಬೇಕು. ಈ ಫ್ಲೈಓವರ್ ಏರಿ ಮತ್ತೆ ನಾವು ಸೀದಾ Bengaluru. Left left left. Sound ನೋಡಿ ಬರೀ ಸಾಕು ಗಾಡಿ ಸೌಂಡ್ ಹಂಗದ, ಫುಲ್ ಬೆಂಕಿ ಇದ ಸೌಂಡ್. ನೆಕ್ಸ್ಟ್ ಪೂರಾ ಕಿರಿಕಿರಿ ನೂಲಾಟ್ ಪೂರಾ ಭಾರಿ ರಾಯಲ್ ರಾಯಲ್ ಸೌಂಡ್ ಆಗ್ಯದ. ನಾವು ಒಂಥರ ಕಿಂಗ್ ಗಾಡಿ ಇದ್ದಂಗೆ ಇದು RX 100 ಅಂದ್ರೆ ಭಾಳ ಇಷ್ಟ ನಂಗೆ ಗಾಡಿ. ಹೊಸ ರೋಡ್ ಬಲ್ಲಿ ಇದ್ದೇವೆ, ಎಂಟ್ರಿ ಆಗಿದೆ ಬೆಂಗಳೂರಿಗೆ. ಸೊ ಈಗ ಆನಂದರಾವ್ ಸರ್ಕಲ್ಗೆ ಹೋಗಿ ಮತ್ತೆ ಅಲ್ಲೇ ರೂಮ್ ಮಾಡಿ ಸ್ವಲ್ಪ ಸುಂದರ ನಾಳೆ ಕೆಲಸ ಆದ ಗಾಡಿದು. ಸೊ ಮುಗಿಸ್ಕೊಂಡು ನಾಳೆ ಮತ್ತೆ ರಾತ್ರಿ ಅಥವಾ ಮಧ್ಯಾಹ್ನ ಬಿಡಬೇಕು. ಸೊ ನೋಡ್ರಿ, ಈಗ ಎಂಟ್ರಿ ಹೊಡೆದಿದ್ದೆ ಬೆಂಗಳೂರು ಹೊಸೂರು ರೋಡ್ ಬಲ್ಲಿದ್ದೆವು. ಹೊಸೂರು ರೋಡ್ಲಿಂದ ಆನಂದರಾವ್ ಸರ್ಕಲ್ ಹೋಗ್ಲಿಕ್ಕ 1 ಗಂಟೆ 13 ನಿಮಿಷ ಬೇಕು. ಅದು ಟೈಮ್ ಇಟ್ಟೈದು ಈಗ 10 ಆಗ್ಯದ. 10 ಆದ್ರೂ ಇಂಥ ಫ್ರೀ ಟ್ರಾಫಿಕ್ ಇರುತ್ತೆ. 44 ಕಿಲೋಮೀಟ್ರ್ ಇಲ್ಲಿಂದ ಅದು. ಬಾ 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 ಬಾ, ಬೆಂಗಳೂರು ಎಷ್ಟು ದೊಡ್ಡದಿರ್ಬೇಕಂತ ನಾ ಇದು. ಈಗ ಇಲ್ಲಿಂದ ಆನಂದರ ಸರ್ಕಲ್ ಏನಾಯ್ತು 21 ಕಿಲೋಮೀಟ್ರ್. ಮಡಸ್ ಚಾರ್ಜರ್ ಗಾಡಿನೇ ಹಿಂಗೆ ಹೊಡ್ಲಿತಾನೆ ಅವನಿಗೆ. ಏನ್ರಿ ಪೆಟ್ರೋಲ್ ಗಾಡಿ ಕೊಟ್ರೆ ಹಂಗೆ ಹೊಡ್ಲಿಕ್ಕಿಲ್ಲ ಅಂತೀನ. ಬರ್ರ ಬರ್ರ ತುಳ್ಳಿತಾನವ. ಸಿಕ್ಬಿದ್ದೆಲ್ರಿ ಪಚ್ಚೆ ಅಪಚ್ಚೆ ಆಗ್ಯಪ್ಪೋ ಗಾಡಿ ನೀ ಕೂಡೆ ಹೆಂಗೆ ಹೊಡ್ಲಿತಾನವಾಗ.
ಯಾವ್ದು ಗಾಡಿ ಹೋಪ? ಅಲ್ಲ ಅಲ್ಲ ಅಲ್ಲ, ಯಾವ್ದು ಬೆಂಗಳೂರಾಗ ಈ ನಮ್ಮನೆ ಹೊಂಟದಲ್ಲ ಜೆಂಡ ಗಂಡ ಕಟ್ಕೊಂಡು. ಓ ಹೋಂಡಾ, ಇದು ಸ್ಟನ್ನರ್ ಅದ ಅನ್ನೋದು, ಹೋಂಡಾ ಸ್ಟನ್ನರ್ ಅದಾನೋ. ನೀರಿನ ಬಾಟ್ಲಿ ಮಣ್ಣ ವಿಚಿತ್ರ ಕಟ್ಟೆನ ಯಾಕೋ ಅಣ್ಣ ಅಜ್ಜಿ. ಎಲ್ಲಿ ಹೊಂಟ್ರ ಸಾಹೇಬ್ರ ಹಿಂದ? ಚಪ್ಪಲಿಲ್ಲ ಕಾಲಾಗ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಬಂದಂಗೆ ಕಾಣ್ತಾರೆ ಇವರು ಸ್ವಾಮಿಗಳು. ಹಾರ್ನ್. ಅರೆ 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 ಅರೆ, ನೀವು ಮತ್ತೆ ಬಂದಲ್ಲ ಓಯಪ್ಪ, ಇವ ಹತ್ತಾರ ಟೂ ವೀಲರ್ ಅವ. ಇಲ್ಲಿಂದಲ್ಲ JC road ಇದೆ.